Hi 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 friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ, ನೋಡ್ಬೋದು. ಫ್ರೆಂಡ್ಸ್, ಇವತ್ತು ರೆಡಿಯಾಗಿ ಊರಿಗೆ ಹೋಗ್ತಾ ಇದ್ದೀನಿ. ಒಬ್ಬಳೇ ಊರಿಗೆ ಹೋಗ್ತಾ ಇದ್ದೀನಾ, ಯಾರ್ಯಾರು ಹೋಗ್ತಾ ಇದ್ದೀವಿ ಅಂತ ನೋಡೋಣ. ಸದ್ಯಕ್ಕೆ ನಾನು ಒಬ್ಬಳೇ ಹೋಗ್ತಾ ಇದ್ದೀನಿ ಇವಾಗ. ಹೆಣ್ಮಕ್ಳಿಗೆ ಬೇಜಾರಾದರೆ ಬೇಗನೆ ನೆನಪಾಗೋದು ತವ್ರ ಮನೆ. ಹಾಗಾಗಿ ಫ್ರೆಂಡ್ಸ್, ನಾನು ಕೂಡ ಊರಿಗೆ ಹೋಗ್ತಾ ಇದ್ದೀನಿ ಅಮ್ಮನ ಮನೆಗೆ. ತುಂಬ ದಿನ ಆಗಿತ್ತು. ಗಂಡನ ಮನೆಯೇ ಶಾಶ್ವತ ಹೆಣ್ಮಕ್ಳಿಗೆ. ಆದರೂ ಬೇಜಾರಾದಾಗ ತವ್ರ ಮನೆ ನೆನಪಾಗೋದು ಅದೊಂದು ಸಾಮಾನ್ಯನೇ. ಹಾಗಾಗಿ ಹೋಗಿ ಒಂದಿನ ಹೋಗಿ ಬಂದ್ರೂ ಏನೋ ಒಂದು ಸ್ವಲ್ಪ ರಿಲ್ಯಾಕ್ಸ್ ಅನಿಸುತ್ತೆ ಮೈಂಡಿಗೆ. ಹಾಗಾಗಿ ಹೋಗ್ತಾಯಿದ್ದೀನಿ. ಹಸ್ಬೆಂಡು ಮತ್ತು ಮಗ ಬೆಳಗ್ಗೆನೇ ಹೋಗಿದ್ದರು. ಸಾಟರ್ಡೇ ಇದು. ಸಾಟರ್ಡೆ ಅದೇ ಮನೆ ಕಟ್ತಾ ಇದ್ದೀವಿ ಅಂತ ಹೇಳಿದ್ನಲ್ವ, ಹಾಗಾಗಿ ಹಸ್ಬೆಂಡು ನಾನಷ್ಟೇ ಹೋಗ್ತೀನಿ, ನೀವು ಬೇಡ ಅಂದರು. ಮಗನಿಗೂ ಸ್ಕೂಲ್ ರಜೆ ಇತ್ತು ಎರಡು ದಿನ, ಟ್ರಿಪ್ಪೆಲ್ಲ ಹೋಗಿದ್ರು ಅವ್ರ ಸ್ಕೂಲಲ್ಲಿ. ಹಾಗಾಗಿ ಮೂರು ನಾಲ್ಕು ದಿನ ರಜೆ ಆಯಿತು ಅವನಿಗೆ, ಕ್ರಿಸ್ಮಸ್ ಹಾಲಿಡೇಸ್ ಅದು ಅಂತ. ಹೋಗಿ ಬರೋಣ ಅಂತ ನಾನು ಕೂಡ ಊರಿಗೆ ಹೋಗ್ತಾಯಿದ್ದೀನಿ. ಹಸ್ಬೆಂಡಿಗೆ ಹೇಳಿದೆ, ನೀನು ಅವ್ನ ಕರ್ಕೊಂಡು ಹೋಗು, ಆಮೇಲೆ ನಾನು ಬಸ್ಸಿಗೆ ಬರ್ತೀನಿ ಅಂತ. ನಮ್ಮ ಮನೆಯವರು ಮನೆ ಕಟ್ಟೋ ಹತ್ರ ಮಗನ ಕರ್ಕೊಂಡು ಹೋಗಿದ್ದರು. ನಾನು ಸ್ವಲ್ಪ ಕೆಲಸಗಳೆಲ್ಲ ಮುಗಿಸ್ಕೊಂಡು ಒಂದು ಬಸ್ಸಿದೆ ಸೀದಾ ನಮ್ಮೂರಿಗೆ ಹೋಗೋದು, ಆ ಬಸ್ಸಿಗೆ ಹೋಗಿ ಮತ್ತೆ ಸ್ವಲ್ಪ ಒಂದು ಐದು ಕಿಲೋಮೀಟರು ಆಟೋದಲ್ಲಿ ಹೋಗಬೇಕು. ನೋಡ್ಬೋದು, ಈಗ ಆಟೋದಲ್ಲಿ ಹೋಗ್ತಾಯಿದ್ದೀನಿ. ಸಂಜೆ ಇದು ಆರು ಗಂಟೆ ಆಗಿದೆ ಅನಿಸುತ್ತೆ ನೋಡಿ ಫ್ರೆಂಡ್ಸ್. ಸೂರ್ಯ ಸೂರ್ಯಾಸ್ತ ಇವಾಗ ಸೂರ್ಯ ಮುಳುಗೋ ಟೈಮು ಚೆನ್ನಾಗಿದೆ ನೋಡಿ ವ್ಯೂ. ಹಾಗೆ ವಿಡಿಯೋ ಮಾಡಿಕೊಂಡು ಹೋಗ್ತಾ ಇದ್ದೆ. ಸಂಜೆ ಆಗಿತ್ತು, ನಾನು ಊರಿಗೆ ಹೋಗ್ತಾ ಇದ್ದೀನಿ. ಹಸ್ಬೆಂಡು ಮತ್ತು ಮಗನೂ ಆಮೇಲೆ ಬರ್ತಾರೆ, ಕೆಲಸದವರೆಲ್ಲ ಮನೆಗೆ ಹೋದ್ಮೇಲೆ ಬರ್ತೀನಿ ಅಂದರು. ಅಮ್ಮನ ಮನೆಗೂ ಮತ್ತು ಗಂಡನ ಮನೆಗೂ ನಮಗೆ ಒಂದು ಹತ್ತು ಹದಿನೈದು ಕಿಲೋಮೀಟರ್ ಅಷ್ಟೇ ಆಗುತ್ತೆ. ಅವ್ರದ್ದು ಬೈಕ್ ಇದೆ ಅಲ್ವಾ, ಹಾಗಾಗಿ ಒಂದು ಏಳು ಗಂಟೆ ಹೀಗೆ ಬರ್ತಾರೆ. ನಾನು ಮನೆಗೆ ಬಂದೆ, ನೋಡ್ಬೋದು ಫ್ರೆಂಡ್ಸ್. ಮನೆಗೆ ಬಂದು ಟೀ ಕುಡಿದು ಮಾತಾಡಾಯಿತು. ಹಾಗೆ ಹಸ್ಬೆಂಡು ಮಗ ಕೂಡ ಬಂದಿದ್ದರು. ಅವತ್ತು ಏನು ವಿಡಿಯೋ ಮಾಡಲಿಲ್ಲ. ಇದು next day friends, next day ನೋಡ್ಬೋದು. ಹಾಗೆ ಸ್ವಲ್ಪ ಅಮ್ಮನ ಮನೆಯಲ್ಲಿ ಸುತ್ತಮುತ್ತ ಇಷ್ಟು ವಿಡಿಯೋ ಮಾಡಿದ್ದೀನಿ. ಎಲ್ಲರೂ ಯಾರೂ ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋ ನೋಡಿ. ನನ್ನ ಮಗ ಮತ್ತು ಅಣ್ಣನ ಮಗ ಇಬ್ಬರು ಸೈಕಲ್ ರಿಪೇರಿ ಮಾಡ್ತಾಯಿದ್ದಾರೆ. ಹಸ್ಬೆಂಡ್ ಕೂಡ ಅಲ್ಲಿ ಮನೆ ಕಟ್ಟೋ ಹತ್ತಿರ ಹೋದರು. ಅವರು ಟಿಫ್ ತಿಂಡಿ ಎಲ್ಲ ಮಾಡಿಬಿಟ್ಟು ಸಂಜೆ ಬರ್ತಾರೋ ಏನು ನಾವು ಊರಿಗೆ ಹೋಗಬೇಕು ಗೊತ್ತಿಲ್ಲ ಏನಾಗುತ್ತೆ ಅಂತ. ಇದು ಸಂಡೇ ಫ್ರೆಂಡ್ಸ್, ಭಾನುವಾರದ ವ್ಲಾಗ್ ಅಂತಲೇ ಹೇಳ್ಬೋದು. ಇವತ್ತು ಸಂಜೆ ನಾಲ್ಕೂವರೆಗೆ ಒಂದು ಬಸ್ ಇದೆ. ಹಸ್ಬೆಂಡು ನಾ ಒಟ್ಟಿಗೆ ಹೋಗೋಣ ಅಂದರೆ ಒಟ್ಟಿಗೆ ಹೋಗ್ತೀವಿ, ಇಲ್ಲಾಂದರೆ ಅವ್ರದ್ದು ಕೆಲಸ ಇದ್ದರೆ ನಾವು ಬಸ್ಸಿಗೆ ಹೋಗಬೇಕಾಗುತ್ತೆ. ವೇಟ್ ಮಾಡ್ತೀನಿ ಸಂಜೆವರೆಗೂ, ನೋಡೋಣ ಏನಾಗುತ್ತೆ ಅಂತ.
ಬನ್ನಿ ಫ್ರೆಂಡ್ಸ್, ಹಾಗೆ ಒಳಗಡೆ ಹೋಗಿ ಬರೋಣ, ಏನೇನು ಮಾಡ್ತಾ ಇದ್ದಾರೆ ಅಂತ. ನಮ್ಮ ಅವ್ವ ಅದು ಹೂ ಕಟ್ತಾ ಇದೆ.
ಹಾಗೆ ಫ್ರೆಂಡ್ಸ್, ಇದು ಮಧ್ಯಾಹ್ನ ಅಂದರೆ ಕೆಲಸ ಎಲ್ಲ ಆಯಿತು, ಎಲ್ಲರೂ ಕೂತ್ಕೊಂಡು ಟಿ ವಿ ನೋಡ್ತಾ ಇದ್ವಿ. ಹಾಗೆ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ. ಊರಿಗೆ ಬಂದರೆ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ, ಎಲ್ಲರೂ ಇರ್ತೀವಲ್ವ, ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ಈಗೆಲ್ಲ ಮಧ್ಯಾಹ್ನ ಆಯಿತು. ಹಾಗೆ ಇಲ್ಲಿ ಮಂಡಕ್ಕಿ ಮಾರಕ್ಕೆಲ್ಲ ಬರ್ತಾರೆ, ಚೆನ್ನಾಗಿತ್ತು ಕುರುಮ್ ಕುರುಮ್ ಅನ್ನೋ ಮಂಡಕ್ಕಿ. ಹಾಗಾಗಿ ಮಂಡಕ್ಕಿ ಒಗ್ಗರಣೆ ಮಾಡ್ತಿದ್ದಾರೆ, ಚೆನ್ನಾಗಾಗುತ್ತೆ ಟೀ ಜೊತೆಗೆಲ್ಲ ತಿನ್ನೋದಕ್ಕೆ. ಅವ್ವ ಮಂಡಕ್ಕಿ ಒಗ್ಗರಣೆ ಮಾಡ್ತಾಯಿದೆ. ನೋಡಿ ಫ್ರೆಂಡ್ಸ್, ನನ್ನ ಅಳಿಯ ಪಲಾವು ಸಾಂಬಾರು ಹಾಕ್ಕೊಂಡು ಬಂದಿದ್ದಾನೆ. ವಿಡಿಯೋ ಮಾಡಿ ಅತ್ತೆ ಅಂತಿದ್ದ. ಊಟ ಮಾಡ್ತಿದ್ದಾರೆ ಎಲ್ಲರೂ. ನಾನು ಮಂಡಕ್ಕಿ ತಿಂತಾಯಿದ್ದೀನಿ ಫ್ರೆಂಡ್ಸ್. ಮಂಡಕ್ಕಿ ಮಾಡಿತ್ತಲ್ವ, ಹಾಗಾಗಿ ತಿನ್ನೋಣ ಅಂತ ತಿಂತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಆಮೇಲೆ ವಿಡಿಯೋ ಎಲ್ಲ ಮಾಡಲಿಲ್ಲ, ಸಂಡೇ ಬರಲಿಲ್ಲ ನಾನು. ಫ್ರೆಂಡ್ಸ್, ಇದು ಸೋಮವಾರ ಬೆಳಗ್ಗೆ ಏಳುವರೆಗೆ ಒಂದು ಬಸ್ ಇದೆ. ನಾನು ನನ್ನ ಮಗ ಬಸ್ಸಿಗೆ ಹೋಗ್ತಾ ಇದ್ದೀವಿ. ಹಸ್ಬೆಂಡ್ಗೆ ಅದೇ ಅಲ್ಲಿ ಕೆಲಸದವ್ರು ಬಂದಿದ್ರಲ್ವ, ಹಾಗಾಗಿ ನಾನು ಬರಲ್ಲ, ನೀವೇ ಹೋಗಿ ಲೇಟಾಗಿ ಬರ್ತೀನಿ ಅಂದರು. ಮಗನ ಸ್ಕೂಲ್ ಟೈಮ್ ಮಿಸ್ ಆಗುತ್ತೆ ಅಂತ ನಾನು ಬೇಗ ಬೇಗ ಬಂದೆ. ಇಲ್ಲಿ ನೋಡ್ಬೋದು ನಮ್ಮ ಹಸ್ಬೆಂಡು ವರ್ಕ್ ಮಾಡೋ ಗಾರ್ಮೆಂಟ್ಸ್ ಇದು. ನಮ್ಮ ಕಡೆಯಿಂದ ತುಂಬ ಜನ ಬರ್ತಾರೆ ಬಸ್ಸಿಗೆ, ಆಟೋ, ಗಾಡಿಗಳನ್ನೆಲ್ಲ ಮಾಡಿಕೊಂಡು. ಅಲ್ಲಿ ಸರಿ ವಿಡಿಯೋ ಮಾಡೋಕ್ಕಾಗಿಲ್ಲ, ಅಂದರೆ ಬಸ್ಸಲ್ಲಿದ್ದೆ ಹಾಗೆ ವಿಡಿಯೋ ಮಾಡ್ಕೊಂಡೆ. ತುಂಬ ಜನ ವರ್ಕರ್ಸ್ ಬರ್ತಾರೆ ಸುತ್ತಮುತ್ತ ಹಳ್ಳಿಯಿಂದ. ಇಲ್ಲಿ ಗಾರ್ಮೆಂಟ್ಸ್ ಇರೋದು. ನಮ್ಮ ಮನೆಯವರು ಕೂಡ ಇಲ್ಲೇ ವರ್ಕ್ ಮಾಡ್ತಾರೆ. ಇವತ್ತು ಅವ್ರು ಬಂದಿಲ್ಲ, ಲೇಟಾಗಿ ಬರ್ತೀನಿ ಅಂತ ಹೇಳಿದರು. ಈ ಬಸ್ಸಿಗೆ ತುಂಬ ಜನ ಬರ್ತಾರೆ ಬೆಳಗ್ಗೆ ಟೈಮು, ಒಂಬತ್ತು ಗಂಟೆಗೆ ಓಪನ್ ಅಲ್ವಾ ಗಾರ್ಮೆಂಟ್ಸು, ಹಾಗಾಗಿ. ಹಾಗೆ ನಾವು ಬೆಳಗ್ಗೆನೇ ಬಂದ್ವಿ. ಇವತ್ತು ತುಂಬಾ ಚಳಿ ಇತ್ತು ಅಂತಲೇ ಹೇಳ್ಬೋದು. ಇವತ್ತು ಅಮಾವಾಸ್ಯೆ ಬೇರೆ, ಎಳ್ಳು ಅಮಾವಾಸ್ಯೆ. ಚಳಿ ಅಂದರೆ ಚಳಿ ಇತ್ತು. ಅದು ಬಸ್ಸಲ್ಲಿ ಟ್ರಾವೆಲ್ ಮಾಡುವಾಗ ಗಾಳಿ ಎಲ್ಲ ಬರುತ್ತಲ್ವ. ಮತ್ತು ನನಗೆ ತುಂಬ ತಲೆ ಸುತ್ತು ಬರುತ್ತೆ. ನಾವು ಊರಿಗೆ ಹೋಗುವಾಗ ಎರಡು ರೂಟಲ್ಲಿ ನಾವು ಊರಿಗೆ ಹೋಗ್ತೀವಿ. ಈ ರೂಟಲ್ಲಿ ಬಂದರೆ ಬಸ್ಸಲ್ಲಿದ್ರಂತೂ ತಲೆ ಸುತ್ತು ಬಂದೇ ಬರುತ್ತೆ. ಅಂದರೆ ಈ ಥರ ಟರ್ನ್ ಆಗ್ತಾ ಇರುತ್ತಲ್ಲ ಆಗಾಗ, ಆ ಥರ ರೋಡ್ ಇದ್ದಾವೆ. ಹಾಗಾಗಿ ಫುಲ್ಲು ತಲೆ ಸುತ್ತು, ಕಣ್ಣು ತೆಗಿಯೋಕ್ಕೆ ಆಗ್ತಿರಲಿಲ್ಲ ನನಗೆ. ಸುಸ್ತಾದಂಗೆ ಆಗಿಬಿಡುತ್ತೆ. ಒಂದು ಅರ್ಧ ಗಂಟೆ ಒನ್ ಅವರ್ ಜರ್ನಿ ಆಗುತ್ತೆ ನಮಗೆ. ಹಾಗೆ ಊರಿಂದ ಬಂದೆ, ಮಗನ್ನ ಸ್ಕೂಲಿಗೆ ರೆಡಿ ಮಾಡಿ ಕಳಿಸ್ತಾ ಇದ್ದೀನಿ. ಇವತ್ತು ನಮ್ಮ ಅತ್ತಿಗೆ ಬೇಗನೆ ಎದ್ದು ಅಡುಗೆ ಎಲ್ಲ ಮಾಡಿದರು. ಬಿಸಿಬೇಳೆ ಬಾತು ಮಾಡಿದರು, ಹಾಗೆ ಕೇಸರಿ ಬಾತು. ಇವತ್ತು ಅಮಾವಾಸ್ಯೆ ಅಲ್ವಾ, ಅವರು ಸ್ಕೂಲಿಗೆ ಹೋಗ್ತಾರೆ. ಇವತ್ತಿಂದ ಅವರು ಕೂಡ ಧನುರ್ಮಾಸ ಪೂಜೆನ ಮಾಡ್ತಿರೋದ್ರಿಂದ ಸ್ವಲ್ಪ ಕೆಲಸಗಳನ್ನು ಬೇಗನೆ ಮಾಡಿದರು. ನಾವು ಬರೋದ್ರೊಳಗೇ ಆಗಿತ್ತು ಪೂಜೆ ಎಲ್ಲ. ನಾನು ಮತ್ತು ಬಂದು ಟಿಫನ್ ಮಾಡೋಕ್ಕಾಗಲ್ಲ ಅಂದು ಬಿಸಿಬೇಳೆಬಾತು ತೊಗೊಂಡು ಬಂದೆ. ಮಗನಿಗೆ ಬಾಕ್ಸು ಕಟ್ಟಿದ್ದೀನಿ. ಸ್ವಲ್ಪ ಮಂಡಕ್ಕಿ ಒಗ್ಗರಣೆ ಮಾಡಿದ್ರಲ್ಲ, ಅದು ಕೂಡ ಇಟ್ಟಿದ್ದಾರೆ. ಸ್ವೀಟು ಫಸ್ಟ್ ನನ್ನ ಮಗನಿಗೆ ರೆಡಿ ಮಾಡಿ ಕಳಿಸ್ತಾ ಇದ್ದೀನಿ. ಅವನು ಕೂಡ ರೆಡಿ ಆಗ್ತಿದ್ದಾನೆ.
ನಾನು ಇನ್ಮೇಲೆ ಮನೆ ಸ್ವಲ್ಪ ಕಸ ಗುಡಿಸ್ಕೊಂಡು ನೆಲ ಒರೆಸಿ ಅಮಾವಾಸ್ಯೆ ಪೂಜೆ ಎಲ್ಲ ನೋಡ್ಬೋದು ಫ್ರೆಂಡ್ಸ್. ಈ ರೀತಿಯಾಗಿ ಮಾಡಿದ್ದೀನಿ ನಾನು ಕೂಡ. ಊರಿಂದ ಸ್ವಲ್ಪ ದಾಸವಾಳ ಹೂವೆಲ್ಲ ತೊಗೊಂಡು ಬಂದಿದ್ದೆ. ಚೆನ್ನಾಗಾಯಿತು ಇವತ್ತು ಪೂಜೆ. ಹೂ ಇದ್ದರೆ ಚೆಂದ ಅಲ್ವಾ ಪೂಜೆ ಏನಾದರೂ. ನಾನು ಸ್ವಲ್ಪ ಶಾವಿಗೆ ಎಲ್ಲ ಬ ಬಸಿದು ನೈವೇದ್ಯ ಮಾಡಿದೆ. ಅಮಾವಾಸ್ಯೆ ಪೂಜೆ ಆಯಿತು. ಇನ್ನು ಅಡುಗೆ ಎಲ್ಲ ಮಾಡೋದಿದೆ. ಹಾಗೆ ಎರಡು ದಿನ ಆಗಿತ್ತು. ಇವಾಗ ಬಿಸಿಲು ಬೇರೆ ಇದೆ ಅಲ್ವಾ, ಸ್ವಲ್ಪ ಗಿಡಗಳಿಗೆಲ್ಲ ನೀರು ಹಾಕಿ ಮತ್ತು ಅಲ್ಲೆಲ್ಲ ಸುತ್ತ ಸ್ವಲ್ಪ ಕಸ ಎಲ್ಲ ಗುಡಿಸ್ಕೊಂಡು ಇಲ್ಲೆಲ್ಲ ಕ್ಲೀನ್ ಮಾಡಿಕೊಂಡೆ, ನೀರು ಹಾಕಿದೆ. ನೋಡ್ಬೋದು ಫ್ರೆಂಡ್ಸು, ತುಳಸಿ ಗಿಡನೇ ಬರ್ತಾಯಿಲ್ಲ. ಇಲ್ಲಿ ಮಕ್ಕಳು ಆಟ ಆಡ್ತಿರ್ತಾವಲ್ಲ, ಬಂದು ಮುಟ್ಟೋದು ಅದು ಇದು ಮಾಡ್ತಿರ್ತಾರೆ. ಹಾಗಾಗಿ ತುಳಸಿ ಯಾಕೋ ಏನೋ ಬರ್ತಾನೆ ಇಲ್ಲಪ್ಪ. ಹಾಗೆ ಸಂಜೆ ಫ್ರೆಂಡ್ಸ್, ಇದು ಸಂಜೆ ಟೈಮು ಕಿರಾಣಿ ತರಕ್ಕೆ ಹೋಗಿದ್ವಿ ನಾನು ನನ್ನ ಮಗ. ಅವನು ಸ್ಕೂಲಿಂದ ಬಂದಮೇಲೆ ಬೇಗನೆ ಹೋಗಿ ಐದು ಗಂಟೆ ಹಿಂಗೆ ಹೋಗಿ ಬಂದ್ವಿ. ಬಂದು ನಾಲ್ಕೂವರೆ ಹಿಂಗೆ ಹೋಗಿದ್ವಿ, ಆರು ಗಂಟೆ ಆಗಿತ್ತು ಮನೆಗೆ ಬಂದಾಗ. ಮತ್ತು ಹಾಗೆ ಅಮಾವಾಸ್ಯೆ ಅಲ್ವಾ, ಮತ್ತು ದೇವ್ರ ಮುಂದೆ ದೀಪ ಹಚ್ಚಿ ಮತ್ತು ಇಲ್ಲಿ ಒಂದು ನಿಂಬೆಹಣ್ಣು ನಿವಾಳಿಸಿ ಇಟ್ಟಿದ್ದೀನಿ ಹೊಸಲಿಗೆ. ಸ್ವಲ್ಪ ಜಾರು ಏನೋ ಹಾಳಾಗಿತ್ತು, ಜಾರನ್ನು ಕೂಡ ರೆಡಿ ಮಾಡಿಸ್ಕೊಂಡು ಬಂದ್ವಿ. ಓಕೆ ಫ್ರೆಂಡ್ಸು, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ. Thank you for watching. Thank you.